ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮರತಃ ಶ್ರೀಮದ್ಮಹಾರಾಮಚಂದ್ರ ಸ್ವಾಮಿನೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿಕ್ರಮಃ ಸಂಕರ್ಷಣ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಪದ್ಮಾನನೆ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟತಟೀಂ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ಹರಿಂ ಕಾರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರ್ಷದಾಂ ದೂತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸ್ರಗ್ಭೂಷಿತಾಂ ಉಜ್ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರ ಸಂಚಾರಣೀಂ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಅಸಮಾಧಾನವನ್ನು ದೂರ ಮಾಡಿಕೊಂಡು ಸಮಾಧಾನಕರವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡಿಕೊಂಡೇ ಒಂದು ಹೆಜ್ಜೆ ಮುಂದೆ ನಡಿಬೇಕು. ಆದರೂ ಹಣಕಾಸಿನ ವಿಚಾರದಲ್ಲಿ, ವ್ಯವಹಾರಗಳಲ್ಲಿ ತಾವು ಅಂದುಕೊಂಡಷ್ಟು ಮಟ್ಟಿಗೆ ಲಾಭವನ್ನೇ ಗಳಿಸ್ತೀರಿ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪಗಳಂತಕ್ಕಂಥದ್ದಾಗತ್ತೆ. ಯಾವುದಕ್ಕೂ ಭಯಪಡಬೇಡಿ. ತಮ್ಮ ಮನೋಕಾಮನೆಗಳ ಸಿದ್ಧಿಯಾಗುವಂಥ ಕಾಲವೇ ಇದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು, ಅದರಲ್ಲೂ ಹೆಣ್ಣು ಮಕ್ಕಳು ಧೈರ್ಯವಾಗಿ ಒಂದೆಜ್ಜೆ ಮುಂದಕ್ಕೆ ಹಾಕಿ ನಿಮ್ಮ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡಿದ್ರೆ ಫಲಾಫಲಗಳಲ್ಲಿ ಸಾಕಷ್ಟು ಲಾಭವಿದೆ. ನೂತನವಾದಂತಹ ವಸ್ತ್ರಗಳಾಗಿರಲಿ, ಕೆಲವಷ್ಟು ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥದ್ದಾಗಿರಲಿ, ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮಗೆ ಸಿಗುವಂಥ ಸ್ಥಾನಮಾನಕ್ಕೆ ಯಾವುದೇ ತರಹ ಧಕ್ಕೆ ಇಲ್ದಿರ ಇನ್ನಷ್ಟು ಹೆಚ್ಚು ಸ್ಥಾನಮಾನವನ್ನು ಗಟ್ಟಿಪಡಿಸ್ಕೊಳ್ಳೋದಾಗಲಿ, ಹಾಗೆ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ಆಲೋಚನೆ ಆಗಿರಲಿ, ಎಲ್ಲವೂ ಲಾಭದಾಯಕವಾಗಿರ್ತಕ್ಕಂಥದ್ದೇ. ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದರೂ ಸ್ವಲ್ಪ ತಾಳ್ಮೆ ಇರಲಿ. ತಾಳ್ಮೆಯಿಂದ ವರ್ತನೆ ಮಾಡಿದ್ರೆ ಖಂಡಿತ ಹೆಚ್ಚಿನ ಫಲ. ದುಡುಕೋದು ಜಾಸ್ತಿ. ಯಾವುದೇ ಕೆಲಸ ಆದರೂ ಬಹಳ ಬೇಗ ಬೇಗ ಅಂತ ನೀವು ಮುನ್ನಡೀತೀರಿ, ಅಥವಾ ಏನೋ ಒಂದು ಅಚಾತುರ್ಯಗಳನ್ನು ಮಾಡ್ಕೊಳ್ತೀರಿ. ಅಸಮಾಧಾನದ ಸನ್ನಿವೇಶಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ತಂತ್ರಸಾರಗಳಲ್ಲಾಗಲಿ, ಮಂತ್ರಸಾರದಲ್ಲಾಗಲಿ, ಅಥವಾ ಯಾರೋ ಒಬ್ರು ಹೇಳ್ಕೊಡ್ತಕ್ಕಂಥ ಮಾತಾಗಲಿ ನಿಮಗೆ ಇಷ್ಟವಿಲ್ಲದಿದ್ದರೂ ಬಲವಂತ ಮಾರ್ಗಸ್ಥಾನವಾಗಿ ನಡೆದು ಒಂದಲ್ಲ ಒಂಥರ ಸಮಸ್ಯೆಗೀಡಾಗುವಂಥ ಪರಿಸ್ಥಿತಿ ಎದುರಾಗ್ತದೆ. ಆದರೆ ಗ್ರಹಸ್ಥಿತಿಗಳು ಸರಿಯಿಲ್ಲದಿದ್ದಾಗ ನೀವು ಯಾವ ಅನುಷ್ಠಾನಗಳನ್ನು ಮಾಡಿದ್ರೂ ಅದು ಪರಿಪಕ್ವತೆ ಆಗುವುದಿಲ್ಲ. ಹಾಗಂತ ಕೈಕಟ್ಟಿ ಕೂರಬಾರದು. ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ಅದರಿಂದ ಬರ್ತಕ್ಕಂತಹ ಲಾಭ ನಷ್ಟಗಳನ್ನು ನಿಮ್ಮ ನಿರೀಕ್ಷೆ ಬೇಡ. ಅದನ್ನು ಭಗವಂತನೇ ನಿಮಗೆ ಕೊಡ್ತಾನೆ. ನಿಮ್ಮ ಕೆಲಸಗಳು, ನಿಮ್ಮ ವೃತ್ತಿಧರ್ಮ, ನಿಮ್ಮ ವ್ಯವಹಾರ, ಯಾವುದೊಂದು ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದ ಮಾಡಿ.
ಹಾಗೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪಗಳಿರುತ್ತೆ. ಆ ಮನಸ್ತಾಪಗಳನ್ನು ದೂರ ಮಾಡಿಕೊಳ್ಳಿ. ಯಾವುದೇ ವ್ಯವಹಾರ ಮಾಡಬೇಕಾದರೂ ನಿಮ್ಮ ಆತ್ಮೀಯರು, ನಿಮ್ಮ ಕುಲಬಾಂಧವರು ಅಥವಾ ನಿಮ್ಮ ಮೇಲಧಿಕಾರಿಗಳು ಸ್ವಲ್ಪ ನಿಂದನೆಯ ಮಾತನ್ನು ಆಡುವಂಥವರೇ ಇರ್ತಾರೆ. ಏನೇ ಆದರೂ ಸದಾಕಾಲ ಎಲ್ಲರನ್ನೂ ಒಳಿತಾಗಿ ಮಾಡ್ಕೊಳ್ಳಿಕ್ಕಾಗಲ್ಲ, ಎಲ್ಲರ ಮನಸ್ಸನ್ನು ಗೆಲ್ಲಿಕ್ಕಾಗುವುದಿಲ್ಲ. ಆದರೆ ನೀವು ಹಾಕುವ ಹೆಜ್ಜೆಯಲ್ಲಿ ಲೋಪ ಇಲ್ಲದಿರ ನಡಿಬೇಕಾದ್ದು ನಿಮ್ಮ ಕರ್ತವ್ಯ. ಧರ್ಮ ಮಾರ್ಗದಲ್ಲಿ ನಡೆದಾಗ ಯಾವತ್ತೂ ಧರ್ಮ ನಿಮ್ಮನ್ನು ಕಾಪಾಡುತ್ತೆ. ಆ ಧರ್ಮ ನಿಮ್ಮನ್ನು ರಕ್ಷಣೆ ಮಾಡಬೇಕಾದ್ರೆ ಧರ್ಮ ಮಾರ್ಗವೇ ನಿಮ್ಮ ಸರಿಯಾದ ಮಾರ್ಗ. ಏನೇ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ ಅದನ್ನು ಆಗಿಂದಾಗಲೇ ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲ ಅಂದರೆ ಅದು ಈಗ ನೋಡೋಣ, ಆಮೇಲೆ ನೋಡೋಣ, ಆಮೇಲೆ ಮಾತ್ರೆ ತಗೊಳ್ಳೋಣ, ಅಥವಾ ಈಗ ಬೇಡ ಆಮೇಲೆ ಇನ್ನೊಬ್ಬರ ಸಲಹೆ ತಗೊಂಡು ಸರಿಪಡಿಸ್ಕೊಳ್ಳೋಣ, ಆ ಥರ ಮಂದಗತಿ ಮಾಡಬೇಡಿ. ಯಾಕೆಂದರೆ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳಂತ ಪ್ರಾರಂಭಿಸಿದಾಗ ಅಲ್ಲಿ ಏನಾದರೂ ಒಂದು ಬೇರೆ ಥರ ಸಮಸ್ಯೆ ಆಗುವಂಥ ಲಕ್ಷಣಗಳೇ ಸಾಕಷ್ಟು ಇದೆ. ಹೊಟ್ಟೆಗೆ ಸಂಬಂಧಪಟ್ಟ ಈ ಸಮಸ್ಯೆ ಅಂತ ಆದಾಗ ಹಿಂದೆಲೇ ಅದಕ್ಕೆ ಬೇಕಾದ ಪರಿಹಾರವನ್ನು ಮಾಡಿಕೊಳ್ಳಿ. ವ್ಯಾಪಾರ ವ್ಯವಹಾರಗಳನ್ನು ಅಚ್ಚುಕಟ್ಟಾಗಿ ಮಾಡಿ ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಟ್ಟು ಕೆಲಸಗಳಲ್ಲಿ ಸಾಕಷ್ಟು ಲಾಭವನ್ನು ತಂದುಕೊಳ್ತೀರಿ. ಯಾರನ್ನು ನಂಬಿ ನೀವು ಒಂದು ಹೆಜ್ಜೆ ಮುಂದಕ್ಕೆ ಹಾಕ್ತಾ ಇದ್ದೀರೋ, ಯಾವ ಕೆಲಸ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥ ಆಸೆ ಆಕಾಂಕ್ಷೆಯಲ್ಲಿದ್ದೀರೋ, ಅದೃಷ್ಟ ಚೆನ್ನಾಗಿದೆ. ಒಂದು ಯಶಸ್ಸಿನ ಕಾಲ ಅಂದರೆ ತಪ್ಪಲ್ಲ. ಕೋರ್ಟು ಕಚೇರಿ ಇರಲಿ, ವ್ಯವಹಾರಗಳಿರಲಿ, ಕೆಲಸ ಕಾರ್ಯಗಳಿರಲಿ, ಯಾವುದೇ ವೃತ್ತಿಧರ್ಮದ ಅಭಿವೃದ್ಧಿ ಬಗ್ಗೆ ಆಗಿರಲಿ, ಎಲ್ಲವೂ ತಾವಂದುಕೊಂಡಷ್ಟು ಮಟ್ಟಿಗೆ ಲಾಭವಾಗಿದೆ. ಕೆಲವು ಸಣ್ಣ ಸಣ್ಣ ಸಮಸ್ಯೆಗಳು ನಿಮ್ಮನ್ನು ಹೆಗಲೇರುತ್ತೆ. ಹೇಗೆ ಯಾವುದು ಬೇಡವೋ, ಯಾರನ್ನ ದೂರ ಇರಬೇಕು ಅಂತಿರ್ತೀರೋ, ಅಥವಾ ಯಾವ ವ್ಯಕ್ತಿಗಳು ನಿಮಗೆ ತೊಂದರೆ ಮಾಡೋಕ್ಕೆ ಮುಂದೆ ನಿಂತಿರ್ತಾರೋ ಅಂತಹವರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ದೂರ ಇರಬೇಕು ನಾವು. ಹಾಗಿದ್ದಾಗ ಮಾತ್ರನೇ ಅದರ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು. ಹಾಗೆ ಮಾಡುವಂಥ ಕೆಲಸಗಳಲ್ಲೂ ಒಂದಿಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನಿಮ್ಮ ವ್ಯವಹಾರ, ನಿಮ್ಮ ವೃತ್ತಿಧರ್ಮ, ನಿಮ್ಮ ಕೆಲಸ ಕಾರ್ಯಗಳು ಎಲ್ಲಕ್ಕಿಂತ ಮುಖ್ಯವಾಗಿ ಈ ನಾನು ನಂದು ಎಂಬತಕ್ಕಂತಹ ಮದಮಾತ್ಸರದಲ್ಲಿ ನಡೀತಿರ್ತಾರಲ್ಲ, ಅವರು ಸ್ವಲ್ಪ ತೊಂದರೆಗೊಳಗಾಗ್ಬಿಡ್ತಾರೆ. ಸ್ವಲ್ಪ ತಾಳ್ಮೆ ಇರಲಿ, ಸಮಾಧಾನ ಇರಲಿ. ಕೆಲಸ ನಮ್ಮದು ಆಗ್ತಿಲ್ಲ ಅಂತ ನಾವು ಇನ್ನೊಬ್ಬರನ್ನ ದೂಷಣೆ ಮಾಡಬಾರ್ದು. ಆ ಕ್ಷಣ ನಮ್ಮ ಹಣೆ ಬಾರ ಅಷ್ಟೇ ಇದೆ ಅಂತ ತಿಳ್ಕೊಳ್ಬೇಕು. ಅದಾದ್ಮೇಲೆ ಖಂಡಿತ ಒಳಿತು ಆಗೇ ಆಗುತ್ತೆ. ಹಗಲಾದ್ಮೇಲೆ ರಾತ್ರಿ ಆಗಬೇಕು, ರಾತ್ರಿ ಆದ್ಮೇಲೆ ಹಗಲಾಗಬೇಕು, ಕತ್ಲಾದ್ಮೇಲೆ ಬೆಳಕಾಗಬೇಕು, ಬೆಳಕಾದ್ಮೇಲೆ ಕತ್ಲಾಗಬೇಕು. ಹಾಗೆ ಕಷ್ಟ ಒಂದೇ ಅಲ್ಲ ಅಥವಾ ರಾತ್ರಿ ಮಾತ್ರನೇ ಅಲ್ಲ, ಎಲ್ಲವೂ ಬಂದು ಹೋಗ್ತಾ ಇರುತ್ತೆ. ಸ್ವಲ್ಪ ಧೈರ್ಯವಾಗಿರಿ, ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಇಕ್ಕಟ್ಟಿದೆ. ಯಾವುದೋ ಸರಿಯಾದ ಸಮಯಕ್ಕೆ ನೀವು ಹೋಗಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಗೋದಿಲ್ಲ. ಪ್ರಾರಂಭಿಕ ಹಂತದಲ್ಲಿ ತಾವೇನು ಅಂದುಕೊಳ್ತೀರೋ ಅಂದುಕೊಂಡಷ್ಟು ಕೆಲಸಗಳು ಲಾಭದಾಯಕವಾಗಿರ್ತಕ್ಕಂಥದ್ದಲ್ಲ. ಯಾವುದು ಬೇಕು, ಯಾವುದು ಬೇಡ, ಯಾವುದು ಸರಿ, ಯಾವುದು ತಪ್ಪು, ಇದೆಲ್ಲವನ್ನು ಸಹಿತ ಸರಿಯಾಗಿ ಆಲೋಚನೆ ಮಾಡಬೇಕು. ಆದರೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ತೊಂದರೆ ತಾಪತ್ರಗಳೆಂಬತಕ್ಕಂಥದ್ದೇ ಸಾಕಷ್ಟು ಆಗುತ್ತೆ. ನೀವೇನು ಅಂದುಕೊಂಡಿದ್ದೀರೋ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ತೊಂದರೆ ತಾಪತ್ರಗಳಿಂದ ಸಿಲುಕೊಳ್ಳದೆ ಸಾಕಷ್ಟು ಆಗುತ್ತೆ. ಉದ್ಯೋಗದಲ್ಲಿ ಏನೋ ಒಂಥರ ಟೆನ್ಷನ್ ಇರುತ್ತೆ. ಯಾವ ನಿರ್ಣಯವನ್ನು ತೆಗೆದುಕೊಂಡ್ರು ಈ ಸಮಯದಲ್ಲಿ ಮಾತ್ರ ಖಂಡಿತ ಕೈ ಹತ್ತುತ್ತೆ, ಲಾಭ ಇದೆ. ಆದರೆ ಮನೆ ದೇವರ ಪ್ರಾರ್ಥನೆ ಮಾತ್ರ ಖಂಡಿತ ತಾವು ಮಾಡಿ. ಮನೆ ದೇವರ ಪ್ರಾರ್ಥನೆ ಮಾಡಿ. ಸಾಧ್ಯವಾದರೆ ಸಣ್ಣ ಪುಟ್ಟ ಮಕ್ಕಳಿಗೊಂದಿಷ್ಟು ತಿಂಡಿ ತಿನಿಸನ್ನು ಕೊಡಿ, ಅಥವಾ ಒಂದಷ್ಟು ಶ್ವಾನಗಳಿಗೆ ಒಂದಷ್ಟು ಊಟವನ್ನು ಹಾಕಿ, ಖಂಡಿತ ಒಳ್ಳೆ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಬಂದದ್ದೇನೇ ಬರಲಿ ಭಗವಂತ ನಿನ್ನ ದಯವೊಂದಿರಲಿ ಅಂತ ಹೇಳಬೇಕು. ಕೆಲವು ಕಷ್ಟಗಳಿಗೆ ಕೊನೆಯೇ ಇರಲ್ಲ, ಕೆಲವು ಸಮಸ್ಯೆಗಳು ಬೇಗ ಪರಿಹಾರ ಆಗಲ್ಲ, ಕೆಲವು ಮನಸ್ಸಲ್ಲಾಗುವಂಥ ನೋವನ್ನು ಯಾರೊಂದಿಗೆ ಹಂಚ್ಕೊಳ್ಳೋಕ್ಕಾಗೋದಿಲ್ಲ. ಅದು ನಮ್ಮ ಜೊತೆಲಿರ್ತಕ್ಕಂಥವರೇ ಕೊಡುವಂಥ ಶಿಕ್ಷೆ ಇದೆಯಲ್ಲ, ಜೊತೆಯಲ್ಲೇ ಇದ್ದು ನಮ್ಮ ಕಷ್ಟ ಸುಖದ ಬಗ್ಗೆ ಅರ್ಥ ಮಾಡಿಕೊಂಡು ಅವ್ರಿಗೆ ಬೇಕು ಬೇಡ ಎಲ್ಲವನ್ನು ತೀರಿಸ್ಕೊಂಡು ಅವರಿಂದಲೇ ನಿಷ್ಠೂರದ ಮಾತು, ಅವರಿಂದಲೇ ಒಂದಷ್ಟು ತೊಂದರೆಗಳು, ಇಂತಹ ಪರಿಸ್ಥಿತಿಯೂ ಎದುರಾಗ್ತಾ ಇರತ್ತೆ. ಇಂತಹ ತೊಂದರೆಗಳಿಂದ ಮುಕ್ತರಾಗಬೇಕಾದ್ರೆ ಮೊದಲು ನಮ್ಮ ನಡೆ ನಡವಳಿಕೆಗಳ ಬಗ್ಗೆ ಚಿಂತನೆ ಮಾಡಬೇಕು. ಹಾಗಾಗಿ ಭಗವಂತನ ಪ್ರಾರ್ಥನೆ ಮಾಡಿ, ಎಲ್ಲವೂ ಒಳಿತಾಗಲಿ. ಶುಕ್ರನ ಅನುಗ್ರಹದಿಂದ ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ನಿಮ್ಮ ಮುಖದ ವರ್ಚಸ್ಸು ತೇಜಸ್ಸು ಪರವಾಗಿಲ್ಲ, ವೃತ್ತಿ ಧರ್ಮ ಪರವಾಗಿಲ್ಲ, ಮಾಡುವಂಥ ಕೆಲಸ ಕಾರ್ಯಗಳು ಪರವಾಗಿಲ್ಲ. ಆದಷ್ಟು ಮಟ್ಟಿಗೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದೋಷಗಳು ದೂರ ಆಗುತ್ತೆ. ಯಾವುದೇ ವೃತ್ತಿ ಧರ್ಮದಲ್ಲಿರ್ತಕ್ಕಂಥವ್ರಾದರೂ ಅದರ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳೋದಾಗತ್ತೆ. ಸ್ವಲ್ಪ ದೂರ ಪ್ರಯಾಣ ಮಾಡಬೇಕು ಅನ್ನೋ ಮನಸ್ಸಿರುತ್ತೆ, ಆದರೂ ತಾಳ್ಮೆ ಬೇಕಾಗತ್ತೆ. ಯಾರು ನಿಂದಕರಿದ್ದರೂ ಅವರನ್ನು ದೂರ ಮಾಡಿಕೊಂಡು ಸಾಧ್ಯವಾದಷ್ಟು ತಾಳ್ಮೆ ಸಮಾಧಾನವಾಗಿರಬೇಕು ಅನ್ನೋದೇ ಒಂದು ಚಿಂತನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಉದ್ಯೋಗಕ್ಕೆ ಬರ್ತಕ್ಕಂಥವ್ರು, ವಯಸ್ಸಾಗಿರ್ತಕ್ಕಂಥ ಹಿರಿಯರು, ಅನಾರೋಗ್ಯದಲ್ಲಿರ್ತಕ್ಕಂಥವ್ರು ಒಂದೆರಡು ಮೂರು ಚಿಟಿಕೆ ಉಪ್ಪನ್ನು ತಗೊಂಡು ದೃಷ್ಟಿ ತೆಗೆದು ನೀರಿಗೆ ಹಾಕಿದ್ರೂ ಈ ದೋಷಗಳು ದೂರ ಆಗುತ್ತೆ. ಆದರೆ ಇದು ನೀವು ಮಾಡಲೇಬೇಕು. ಇದು ಮಾಡೋದು ಬಹಳ ಶ್ರೇಯಸ್ಸು, ಒಳಿತಾಗತ್ತೆ. ನಿಮ್ಮದೇ ಆದ ಪ್ರಪಂಚ, ನಿಮ್ಮದೇ ಆದಂಥ ವೃತ್ತಿಧರ್ಮ, ಹೇಗೆ ನಡೀತಿದ್ದೀವಿ, ಏನಾಗ್ತಾ ಇದೆ, ಏನು ಹೋಗ್ತಾ ಇದೆ, ಯಾವುದ್ರ ಬಗ್ಗೆನೂ ಅರಿವಿಲ್ಲ. ಏನೋ ಒಂದಿಷ್ಟು ನಡಿಬೇಕು, ನಡೀತಾ ಇದೆ. ಮಧ್ಯಾಹ್ನ ಆಗುತ್ತೆ, ರಾತ್ರಿ ಆಗುತ್ತೆ, ಬೆಳಗಾಗುತ್ತೆ. ಈ ಮಟ್ಟದ ಚಿಂತನೆ ನಡೀತಾ ಇದೆಯೇ ಬಿಟ್ಟರೆ ಮುಂದೆ ಏನು ಅಂತಕ್ಕಂಥದ್ರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿ ತಾವಿದ್ದೀರಿ. ಆದರೆ ಪ್ರಸ್ತುತ ರಾಹು ಇರ್ತಕ್ಕಂಥದ್ದು, ಶನಿ ಇರ್ತಕ್ಕಂಥ ಆಸ್ಥಾನ, ಜೊತೆಗೆ ಬುಧನ ಅನುಗ್ರಹ ಸಹಿತ ಅಷ್ಟೇ ಇರೋದ್ರಿಂದ ಹೀಗಾಗ್ತಾ ಇದೆ. ಇದಕ್ಕಾಗಿ ನೀವು ಮಾಡಬೇಕಾದ್ದು ಹನುಮನ ಸಾನ್ನಿಧ್ಯಕ್ಕೆ ಹೋಗಿ ಹನುಮನ ಪ್ರಾರ್ಥನೆ ಮಾಡಿ. ಹಾಗೆ ಏನೇ ಆದರೂ ಸಹಿತ ಮುಂದೇನು ಎಂಬತಕ್ಕಂಥದ್ರ ಬಗ್ಗೆ ಒಂದಷ್ಟು ಚಿಂತನೆ ಆಲೋಚನೆ ಮಾಡದಿರ ನೀವು ಹೆಜ್ಜೆಯನ್ನು ಹಾಕ್ತಾ ಮುಂದೆ ನಡೆದರೆ ದಿನ ಕಳೆದಷ್ಟು ವ್ಯತ್ಯಾಸ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ ಸರಿಯಾದಂಥ ಮಾರ್ಗದರ್ಶನ ತೆಗೆದುಕೊಳ್ಳಿ. ಸರಿಯಾದಂಥ ಅರಿವಿನಿಂದ ಒಂದು ಹೆಜ್ಜೆ ಮುಂದಕ್ಕೆ ಹಾಕಿ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಣಕಾಸಿನ ಬಗ್ಗೆ ಬಹಳ ಜೋಪಾನ. ಈಗ ಯಾವ ವ್ಯವಹಾರ ಮಾಡಿದ್ರೂ ಅದು ಕೈ ಕಚ್ಚುತ್ತೆ, ಏನೋ ಸಮಸ್ಯೆ ಆಗುತ್ತೆ. ವ್ಯವಹಾರಗಳನ್ನು ಮಾಡುವ ಕಾಲ ಇದಲ್ಲ. ಯಾಕೆಂದರೆ ರಾಹು ಇರ್ತಕ್ಕಂಥ ಆಸ್ಥಾನ ಅಷ್ಟು ಸಮಂಜಸ್ಕರವಾದ್ದಲ್ಲ. ಒಳ್ಳೆಯದು ಕೆಟ್ಟದ್ದು, ಬೇಕು ಬೇಡ ಯಾವುದೂ ಗೊತ್ತಾಗೋದಿಲ್ಲ. ಹಾಗೆ ಯಾರು ನನ್ನೋರು ತನ್ನೋರು ಅಂತಕ್ಕಂಥದ್ದು ಸಹಿತ ಇಲ್ಲದಂಥ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಬಹಳ ಜೋಪಾನ ಬೇಕು. ಇನ್ನೊಂದು ಸ್ವಲ್ಪ ದಿವಸ ಈ ಸಮಸ್ಯೆಗಳೆಲ್ಲವೂ ಸಹಿತ ನಿಮ್ಮನ್ನು ಹೆಗಲೇರುತ್ತೆ. ಜೋಪಾನ ಇರಲಿ. ಆದಷ್ಟು ಕುಲದೇವರನ್ನ ಪ್ರಾರ್ಥನೆ ಮಾಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಮನಸ್ಸಲ್ಲಿ ಕೆಲವು ನೋವುಗಳನ್ನು ಇಟ್ಕೊಂಡಿರ್ತೀರಿ, ಅದಕ್ಕೆ ಪರಿಹಾರ ಸಿಕ್ಕೋದಿಲ್ಲ. ಆದರೂ ಆಯಾ ಕಾಲಕ್ಕೆ ಸಂಭವಿಸುವಂತಹ ತೊಂದರೆಗಳಿಗೆ ಆಯಾ ಕಾಲವೇ ಉತ್ತರ ಕೊಡಬೇಕಾಗತ್ತೆ. ಅದಕ್ಕಾಗಿ ನೀವು ನಂಬಿರ್ತಕ್ಕಂಥ ದೈವವನ್ನು ಪ್ರಾರ್ಥನೆ ಮಾಡಿ. ನಿತ್ಯ ನಿರಂತರ ಶನೇಶ್ವರ ಪ್ರಾರ್ಥನೆ ಮಾಡಿ. ಶನ್ನೋದೇವಿ ರಭಿಷ್ಟಯ ಅಪೋ ಭವಂತು ಪಿತೇಂ ಶಯೋರ್ವಿಷ್ಣುವಂತನಃ ಶನೇಶ್ವರನ ಪ್ರಾರ್ಥನೆ ಮಾಡಿ. ಆಗ ಸ್ವಲ್ಪ ಮಟ್ಟಿಗೆ ಶಾಂತಿ ಸಮಾಧಾನ ಆಗ್ಬೋದು. ಹಾಗೆ ವೃತ್ತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣಬೇಕು ಅಂತ ತಾವು ಅಂದ್ಕೊಂಡ್ರೆ ಕಪ್ಪು ಬಣ್ಣದ ಶ್ವಾನಗಳಿಗೆ ನಿಮ್ಮ ಕೈಯಲ್ಲಿ ಆದಷ್ಟು ಏನಾದ್ರು ಪದಾರ್ಥಗಳನ್ನು ಹಾಕಿ. ಯಾರಾದರೂ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ, ಅವರಿಗೆ ತುಂಬ ನಿರ್ಗತಿಕರಾಗಿದ್ದು ಏನೂ ಶಕ್ತಿ ಇಲ್ಲದಿರತಕ್ಕಂಥವ್ರಿಗೆ ಒಂದು ಹಾಸ್ಪಿಟ್ಲಿಗೆ ಸಂಬಂಧಪಟ್ಟದ್ದಾಗಿರಲಿ, ಅಥವಾ ಅವರ ಆಹಾರಕ್ಕೆ ಸಂಬಂಧಪಟ್ಟದ್ದಾಗಿರಲಿ, ಅಥವಾ ಒಂದು ವಸ್ತ್ರದಾನ ಮಾಡ್ತಕ್ಕಂಥದ್ದಾಗಲಿ, ಅಂತಹ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ ಕೊಟ್ಟರೆ ಮಾತ್ರ ನಿಮಗೆ ಪರಿಹಾರ ಸಿಗುವಂಥದ್ದು. ಎಲ್ಲವೂ ದೇವರು ಕೊಟ್ಟಾಗ ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅದನ್ನು ಬಿಟ್ಟು ಉಪಯೋಗಿಸ್ಕೊಳ್ಳಿದ್ರೆ ಎಲ್ಲವನ್ನೂ ಬಿಟ್ಕೊಂಡು ದೂರ ಹೋಗ್ತಾ ಹೋದರೆ ಅದು ಒಂದು ಸಮಾಧಾನ ಅಲ್ಲ.
ಎಲ್ಲಕ್ಕೂ ಮನುಷ್ಯನಿಗೆ ಗ್ರಹಗತಿಗಳೇ ಕಾರಣ ಅಂತ ಹೇಳ್ತೀವಲ್ಲ, ಸ್ವಲ್ಪ ತಾಳ್ಮೆ ತಗೊಂಡು ವ್ಯವಹಾರ ಮಾಡಿದ್ರೆ ಆ ತಾಳ್ಮೆಯಿಂದ ಮಾಡುವಂಥ ವ್ಯವಹಾರಗಳಲ್ಲಿ ಒಂದಷ್ಟು ಲಾಭವನ್ನು ಗಳಿಸ್ತೀರಿ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪ ಉಂಟಾಗುವಂಥ ಕಾಲ ಎದುರಾಗುತ್ತೆ. ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಭಗವಂತನ ಕೃಪೆ ಹೊಂದಿದ್ರೆ ಎಲ್ಲವೂ ಸಾಬೀತಾಗತ್ತೆ, ಎಲ್ಲವೂ ಒಳಿತಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.